ಶ್ರೀ ಪ್ರಮೋದ್ ಶ್ರೀನಿವಾಸ್ ಅಧ್ಯಕ್ಷರು ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಮತ್ತು ಬಿಬಿಎಂಪಿ ಸಮಿತಿ ಸದಸ್ಯರು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಇವರ ನೇತೃತ್ವದಲ್ಲಿ ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷಿ ಜನಪರ ಗ್ಯಾರಂಟಿ ಯೋಜನೆಗಳಾದ ಗೃಹಲಕ್ಷ್ಮಿ, ಅನ್ನಭಾಗ್ಯ, ಶಕ್ತಿ, ಗೃಹಜ್ಯೋತಿ ಮತ್ತು ಯುವನಿಧಿ ಯೋಜನೆಗಳು ಸಾಮಾನ್ಯ ಜನರ ಜೀವನದಲ್ಲಿ ಮಹತ್ತರ ಬದಲಾವಣೆ ತಂದಿರುವುದು ಈಗ ಜಗಜ್ಜಾಹೀರಾಗಿದೆ. ಈ ಪಂಚ ಗ್ಯಾರಂಟಿಗಳು ಕರ್ನಾಟಕದ ಸುಮಾರು ಕೋಟಿ ಕುಟುಂಬಗಳಿಗೆ ಬಡತನದ ಭಾರವನ್ನು ಕಡಿಮೆ ಮಾಡಿವೆ. ಈ ಗ್ಯಾರಂಟಿ ಯೋಜನೆಗಳು ಇನ್ನಷ್ಟು ಜನರಿಗೆ ತಲುಪಬೇಕು ಎಂಬ ಆಶಯದೊಂದಿಗೆ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಹೊಸಕೆರೆಹಳ್ಳಿ ವಾರ್ಡಿನಲ್ಲಿ ಪಂಚ ಗ್ಯಾರಂಟಿಗಳ ಸಂಪೂರ್ಣ ಜಾರಿ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ.
ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಹೊಸಕೆರೆಹಳ್ಳಿ ವಾರ್ಡ್ನಿಂದ ಇವತ್ತು ಏನು ಗ್ಯಾರಂಟಿ ಅನುಷ್ಠಾನ ಸಮಿತಿಯಿಂದ ಗ್ಯಾರಂಟಿ ಫಲಾನುಭವಿಗಳ ಕುಂದುಕೊರತೆ ಮತ್ತು ಜಾರಿ ಶಿಬಿರವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಮಾಜಿ ಪಾಲಿಕೆ ಸದಸ್ಯರಾಗಿರ್ತಕ್ಕಂಥ ನಾರಾಯಣ್ ಅವರು, ನಮ್ಮ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಸದಸ್ಯರು ನವೀನ್ ಅವರು, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷ ಚೈತ್ರ ಅವರು, ನಟರಾಜ್ ಅವರು, ಶಿವಣ್ಣ ಅವರು, ಮೂರ್ತಿ ಅವರು, ಸತೀಶ್ ಅವರು, ಪ್ರಸಾದ್ ಅವರು, ಹಾಗೆ ಇಲ್ಲಿ ಸೇರಿರ್ತಕ್ಕಂಥ ಶ್ರೀನಿವಾಸ್ ಅವರು, ಸೇರಿರ್ತಕ್ಕಂಥ ಎಲ್ಲ ರಮೇಶ್ ಅವರು, ಸೇರಿರ್ತಕ್ಕಂಥ ಎಲ್ಲ
ಮೂರ್ತಿ.
ಸೇರಿರ್ತಕ್ಕಂಥ ಎಲ್ಲ ಹೊಸಕೆರೆಹಳ್ಳಿ ಭಾಗದ ಮುಖಂಡರು, ಪದಾಧಿಕಾರಿಗಳು ಎಲ್ಲರೂ ಸೇರಿಕೊಂಡು ಈ ಶಿಬಿರವನ್ನು ಆಯೋಜಿಸಲಾಗ್ತಾ ಇದೆ. ಏನು ಸರ್ಕಾರ ರಚನೆ ಆಗೋಕ್ಕೆ ಮುಂಚೆ ನಮ್ಮ ಸಿದ್ದರಾಮಯ್ಯನವರು ಮತ್ತು DK Shivakumar ಅವರು ಒಂದು ಚೆಕ್ಕನ್ನು ಸೈನ್ ಮಾಡಿ ಮನೆ ಮನೆಗೆ ತಲುಪಿಸಿ, ಈ ಗ್ಯಾರಂಟಿಗಳು ನಿಮ್ಮದಾಗ್ತವೆ, ಈ ಗ್ಯಾರಂಟಿಗಳಿಂದ ನಿಮ್ಮ ಜೀವನ ಬದಲಾಗ್ತದೆ ಅಂತ ಏನು ಹೇಳಿ ಈ ಗ್ಯಾರಂಟಿಗಳು ಜಾರಿಗೆ ತರಲೇಬೇಕು, ಸರ್ಕಾರ ಬಂದ ಮೇಲೆ ಜಾರಿಗೆ ತರಬೇಕು ಅಂತ ಒಂದು ಯೋಚನೆ ಇಟ್ಕೊಂಡು ಅನುಷ್ಠಾನ ಸಮಿತಿಯನ್ನು ರಚನೆ ಮಾಡಿ ಪ್ರತಿ ತಿಂಗಳು ಯಾವುದೇ ಒಂದು ಮಹಿಳೆಯರಿಗೆ ಈ ಗ್ಯಾರಂಟಿಗಳಿಂದ ವಂಚಿತರಾಗಬಾರ್ದು ಅಂತ ಒಂದು ಯೋಚನೆಯನ್ನು ಇಟ್ಕೊಂಡು ಈ ಅನುಷ್ಠಾನ ಸಮಿತಿಯನ್ನು ರಚನೆ ಮಾಡಿ ಈ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಸಮಿತಿಯನ್ನು ಕೂಡ ಮಾಡಿ ಈ ಯೋಜನೆಗಳಿಗೆ ಚಲಾವಣೆ ಕೊಟ್ಟಿದ್ದಾರೆ. ಇಲ್ಲಿವರೆಗೂ 1 ಕೋಟಿ 1.3 crores, 1.3 ಕೋಟಿಯಷ್ಟು ಮಹಿಳೆಯರಿಗೆ ಇಡೀ ಸ್ಟೇಟಲ್ಲಿ ಗೃಹಲಕ್ಷ್ಮಿ ಹೋಗ್ತಾ ಇದೆ. KSRTC bus ಮತ್ತು BMTC ಬಸ್ಗಳನ್ನು ಯೋಚನೆ ಮಾಡಿದ್ರೆ ಶಕ್ತಿ ಯೋಜನೆಗೆ ಮೊದಲಕ್ಕಿಂತ ಗ್ಯಾರಂಟಿಗಳಾದಮೇಲೆ ಸುಮಾರು 20 ಲಕ್ಷ ಮಹಿಳೆಯರು ಶಕ್ತಿ ಯೋಜನೆಯಿಂದ ಬೆನಿಫಿಟ್ಸ್ ಆಗಿರೋದು ಜಾಸ್ತಿ ಆಗಿದೆ. ನಾವು ಶಕ್ತಿ ಯೋಜನೆಗೆ ಕೂಡ ಒಂದು ಕ್ಯಾಂಪ್ ಮಾಡಿದ್ವಿ, ಅವೇರ್ನೆಸ್ ಡ್ರೈವ್ ಅನ್ನು ಮಾಡಿದ್ವಿ. ಅವಾಗ ಅವ್ರು ಹೇಳ್ತಾ ಇರೋದು ಒಂದೇ, ಎಲ್ಲ ಮಹಿಳೆಯರಿಗೂ ತಿಂಗಳಿಗೆ 2,000 ರೂಪಾಯಿ ಬರೋದ್ರಿಂದ ಶಕ್ತಿ ಯೋಜನೆಯಿಂದ ಸುಮಾರು 1,500 ತಿಂಗಳಿಗೆ ಉಳಿತಾಯ ಆಗಿರ್ತಾ ಇರೋದ್ರಿಂದ ಹಾಗೂ ಅನ್ನಭಾಗ್ಯದಿಂದ 170 ರೂಪಾಯಿ ಅಕ್ಕಿ ದುಡ್ಡು ಹೋಗ್ತಾ ಇರೋದ್ರಿಂದ ತಿಂಗಳಿಗೆ 5,000 ರೂಪಾಯಿ ಅಷ್ಟು ದುಡ್ಡನ್ನು ಅವ್ರಿಗೆ ಉಳಿತಾಯ ಆಗ್ತಾ ಇದೆ. ಈ ದುಡ್ಡನ್ನು ಅವರು ಅವರ ಮೆಡಿಸಿನ್ಸ್ಗಾಗ್ಲಿ, ಮಕ್ಕಳ ಟ್ಯೂಷನ್ಸ್ಗಾಗ್ಲಿ, ಮತ್ತೆ ಏನೋ ಕಷ್ಟ ಸುಖಕ್ಕಾಗ್ಲಿ ಉಪಯೋಗಿಸ್ಕೊಂತ ಇದ್ದಾರೆ. ನಮ್ಮ ಜೀವನ ಬದಲಾಗ್ತಾ ಇದೆ. ಯಾಕೆಂದ್ರೆ ಕಾಂಗ್ರೆಸ್ ಸರ್ಕಾರ ಯಾವತ್ತೂ ಭಾವನೆಗಳ ಮೇಲಿಲ್ಲ, ಜೀವನ ಬದಲಾವಣೆಗಳ ಮೇಲೆ ಒಂದು ಕಾರ್ಯಕ್ರಮಗಳನ್ನ ಹೊಂದ್ಕೊಂತದೆ. ಈ ನಿಟ್ಟಿನಲ್ಲಿ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ಲ ಫಲಾನುಭವಿಗಳನ್ನ ಗುರುತಿಸಿ ಅವ್ರಿಗೆ ಗ್ಯಾರಂಟಿಗಳಿಂದ ವಂಚಿತರಾಗಬಾರ್ದು ಅನ್ನೋ ನಿಟ್ಟಿನಲ್ಲಿ ನಾವು ಇವತ್ತಿಂದ ಹೊಸಕೆರೆಹಳ್ಳಿ ವಾರ್ಡಿಂದ ಈ ಗ್ಯಾರಂಟಿ ಕ್ಯಾಂಪ್ಗಳನ್ನ ಶುರು ಮಾಡಿದ್ದೇವೆ. ಪ್ರತಿ ಭಾನುವಾರ ಇಡೀ ಕ್ಷೇತ್ರದಲ್ಲಿ ಒಂದೊಂದಾಗಿ ಒಂದೊಂದೇ ವಾರ್ಡಲ್ಲಿ ಈ ಕ್ಯಾಂಪ್ಗಳು ನಡೀತವೆ. ಈ ನಿಟ್ಟಿನಲ್ಲಿ ಎಲ್ಲರೂ ಸಹಕರಿಸಬೇಕು ಹಾಗೂ ಈ ಸರ್ಕಾರಕ್ಕೆ ಈ ಅನುಷ್ಠಾನ ಸಮಿತಿಯನ್ನು ಮಾಡಿ ಗ್ಯಾರಂಟಿಗಳನ್ನ ರೂಪಿಸಿ ಎಲ್ಲರಿಗೂ ತಲುಪಿಸಂತ ಮಾಡಿರ್ತಕ್ಕಂಥ ಸರ್ಕಾರಕ್ಕೆ ಧನ್ಯವಾದಗಳು, ಅಭಿನಂದನೆಗಳನ್ನು ಹೇಳಕ್ ತಿಳಿಸ್ತೇನೆ.
ಸರ್, ಒಂದಲ್ಲ ಒಂದು
ಬಿಜೆಪಿ ಅವರೇನು ಟೀಕೆ ಮಾಡೋದೇನು ಹೊಸದಲ್ಲ. ಫಲಾನುಭವಿಗಳನ್ನ ನಾವು ಈಗ ಟ್ಯಾಕ್ಸ್ ದುಡ್ಡು ನಾವೇನ್ ಜನಕ್ಕೆ ಅಲ್ವಾ ಕೊಡ್ತಾ ಇರೋದು? ಜನಕ್ಕೆ ಕೊಟ್ಟಾಗ ಅವ್ರ ಪರ್ಚೇಸಿಂಗ್ ಪವರ್ ಹೆಚ್ಚಾಗುತ್ತೆ. ಪರ್ಚೇಸಿಂಗ್ ಪವರ್ ಹೆಚ್ಚಾದಾಗ ಟ್ಯಾಕ್ಸ್ ಕಲೆಕ್ಷನ್ ಕೂಡ ಜಾಸ್ತಿ ಆಗುತ್ತೆ. ಈಗ 1,000 ಕೋಟಿ ಅಷ್ಟು GST ಗ್ಯಾರಂಟಿಗಳಾದ್ಮೇಲೆ 1,000 ಕೋಟಿ ಅಷ್ಟು GST collection ಜಾಸ್ತಿ ಆಗಿದೆ ಪರ್ ಮಂತ್, ಒಂದು ತಿಂಗಳಿಗೆ. ಹಾಗಾಗಿ ಇವ್ರು ಹೇಳೋದನ್ನೆಲ್ಲ ನಾವೇನು ತಲೆ ಕೆಡ್ಸ್ಕೊಳೋದು ಬೇಡ. ನಮ್ಮ ಕೆಲಸವನ್ನ ನಾವು ಮಾಡೋಣ, ಮಾಡಿ ಜನಕ್ಕೆ ಒಳ್ಳೇದು ಮಾಡೋ ನಿಟ್ಟಿನಲ್ಲಿ ನಾವು ಮಾಡ್ಕೊಂಡು ಹೋಗೋಣ.
ಆಧಾರ್ ಕಾರ್ಡು, ಎಲೆಕ್ಷನ್ ಕಾರ್ಡಿಂದ ಅನೇಕ ತೊಂದರೆಗಳ ಕಾರಣದಿಂದ ಕೆಲವ್ರಿಗೆ ಬರ್ತಾ ಇಲ್ಲ. ಯಾರಿಗೆ ಬರ್ತಾ ಇಲ್ವಾ ಅಂತ ಇವತ್ತು ನಾವು ಮನೆಗೆ ಭೇಟಿ ಕೊಟ್ಟು ಪ್ರಚಾರ ಮಾಡಿ ಇವತ್ತು ಗ್ಯಾರಂಟಿ ಯೋಜನೆಗಳನ್ನ ತಲುಪಿಸೋ ಒಂದು ಪ್ರಮೋದ್ ಅವರ ನೇತೃತ್ವದಲ್ಲಿ, ನಾರಾಯಣ ಅವರ ನೇತೃತ್ವದಲ್ಲಿ ಇವತ್ತು ನಾವು ಹೊಸಕೆರೆಹಳ್ಳಿ ಭಾಗದಲ್ಲಿ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಯಾರಿಗೆ ಒಂದು ಗೃಹಲಕ್ಷ್ಮಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಒಂದು ಗೃಹ ಜ್ಯೋತಿ ಇರ್ಬೋದು, ಇದನ್ನು ತಲುಪಿಸೋಂಥ ವ್ಯವಸ್ಥೆನ ನಾವು ಪ್ರತಿ ಮನೆಗೂ ನಾವು ಮಾಡ್ತಾ ಇದ್ದೀವಿ, ಮಾಡ್ತೀವಿ. ಇವತ್ತು ಆ ಒಂದು ಶಿಬಿರನ ಏರ್ಪಡಿಸಿದ್ದೀವಿ. ಇವತ್ತಿನಿಂದ ಹೊಸಕೆರೆಹಳ್ಳಿ ಎಲ್ಲ ಭಾಗದಲ್ಲೂ ಈ ಕಾರ್ಯಕ್ರಮನ ಪ್ರಮೋದ್ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮನ ಮುಂದೆ ಎಲ್ಲ ಭಾಗದಲ್ಲೂ ಹಮ್ಮಿಕೊಳ್ತೀವಿ.
ಪ್ರತಿ ಶನಿವಾರ ಕ್ಯಾಂಪ್.
ಪ್ರತಿ ಭಾನುವಾರ ಈ ಕಾರ್ಯಕ್ರಮನ, ಶನಿವಾರ ಭಾನುವಾರ ಈ ಕಾರ್ಯಕ್ರಮನ ನಾವು ಮಾಡ್ತೀವಿ.
ಇದರಲ್ಲಿ ನಮಗೆ ಒಂದು ಇದು ಬರ್ತಾ ಇದ್ದಿದ್ದು ಬರ್ತಾ ಇಲ್ಲ. ಇದು ಮತ್ತು ಗೃಹಲಕ್ಷ್ಮಿದು ಎಲ್ಲ ಆ ಒಂದು ಇದನ್ನು ಇಲ್ಲಿ ನಮ್ಮದು ಹೊಸಕೆರೆಹಳ್ಳಿ ಇದರಲ್ಲಿ ಮಾಡಿಕೊಡ್ತಾ ಇರೋದು ನಮಗೆ ಪ್ರಮೋದ್ ಸಾರು.
ಒಳ್ಳೆಯ ಒಂದು ಇದಾಗಿದೆ. ಅದಕ್ಕೋಸ್ಕರ ಒಂದು ನಾವು ಹೆಲ್ಪ್ಗೋಸ್ಕರ ಒಂದು ಬಂದಿದ್ದೀವಿ. ನಮ್ಗೆ ಆದಷ್ಟು ಯಾವುದು ಇಲ್ಲಿಂದಲೇ ಮಾಡಿಕೊಡ್ತೀವಿ ಅಂತ ಅವ್ರು ಹೇಳಿದ್ದಾರೆ. ಭರವಸೆ ಮೇಲೆ ನಾವು ಒಂದು ಇದನ್ನು ನಮ್ಮ ಏನು ಡಾಕ್ಯುಮೆಂಟ್ಸ್ ಇದೆಯೋ ಅದನ್ನು ಕೊಟ್ಟಿದ್ದೀವಿ. ನಮಗೆ ಮಾಡಿಕೊಡತಕ್ಕದ್ದು ಅವರದ್ದು.
ಈಗ 2 ಮಂತ್ಸಿಂದ ಬಂದಿಲ್ಲ. ಅವ್ರಿಗೆ ಎಲ್ಲಿ ಹೋಗ್ಬೇಕು ಅಂತ ವಯಸ್ಸಾದವ್ರಿಗೆ ಆ್ಯಕ್ಚುಲಿ ಗೊತ್ತಾಗಲ್ಲ. ಅಂಥದ್ರಲ್ಲಿ ಇವ್ರು ಈ ಥರ ಕ್ಯಾಂಪ್ ಮಾಡಿರೋದು ತುಂಬ ಒಳ್ಳೇದು. ಎಲ್ಲರೂ ಒಂದು 5 ಗ್ಯಾರಂಟಿ ಕೊಟ್ಟಿದ್ದಾರೆ. ಅದು ಒಂದು ಇವಾಗ ಸ್ಟಾಪ್ ಆಗಿರೋದ್ರಿಂದ ಎಲೆಕ್ಷನ್ ಇತ್ತು ಅಂತ ಅವ್ರು ಹೇಳಿದ್ದಾರೆ, ಓಕೆ. ಬಟ್ ಈಗ ಪ್ರಮೋದ್ ಸರ್ ಈ ಥರ ಕ್ಯಾಂಪ್ ಮಾಡಿರೋದು ತುಂಬ ಒಳ್ಳೇದು ಸರ್. ಇದು ಜನಕ್ಕೆ ಹೆಲ್ಪ್ ಆಗುತ್ತೆ. ಆ್ಯಕ್ಚುಲಿ ಪಾಪ ಇದು ವಯಸ್ಸಾದವ್ರು ಇದ್ದರೆ ಅವ್ರಿಗೆ ಎಲ್ಲಿ ಹೋಗ್ಬೇಕು ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಬಟ್ ಇವ್ರಿಗೆ ಆಲ್ಮೋಸ್ಟ್ ನಮಗೆಲ್ಲ ಈಗ ಒಳ್ಳೇದು. ಪ್ರಮೋದ್ ಸರ್ಗೆ thanks.